Jungle. Audio Jungle.
Gangavathi ಮಹಾನಗರದ ಗ್ರಾಮದೇವತೆಯಾದ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಡಿಸೆಂಬರ್ ಹದಿನೆಂಟು ರಿಂದ ಇಪ್ಪತ್ತೊಂದರವರೆಗೆ ನಾಲ್ಕು ದಿನಗಳ ಕಾಲ ಅದ್ದೂರಿಯಾಗಿ ಮತ್ತು ವೈಭವದಿಂದ ನಡೆಯಲಿದೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆಯಲಿರುವ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸರ್ವ ಭಕ್ತಾದಿಗಳು ಪಾಲ್ಗೊಂಡು ಗ್ರಾಮದೇವತೆಯಾದ ಶ್ರೀ ದುರ್ಗಾದೇವಿಯ ಕೃಪೆಗೆ ಪಾತ್ರರಾಗುವಂತೆ ದೇವಸ್ಥಾನ ಸಮಿತಿಯ ಖಜಾಂಚಿಗಳಾದ ಅಮರ್ ಜ್ಯೋತಿ ವೆಂಕಟೇಶ್ ರವರು ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಗಂಗಾವತಿ ಗ್ರಾಮ ದೇವತೆ ಶ್ರೀ ದುರ್ಗಾ ದೇವಿಗೆ ದೇವಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಡಿಸೆಂಬರ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ಪ್ರತಿ ಮೂರು ವರ್ಷದಂತೆ ಈ ಈ ಇದು ಮೂರನೇ ವರ್ಷದ ಒಂದು ಜಾತ್ರೆ ಜರುಗಲಿದೆ. ಇದೇ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕುಂಭ ಮೆರವಣಿಗೆಯೊಂದಿಗೆ ಜಾತ್ರೆ ಪ್ರಾರಂಭವಾಗುತ್ತದೆ. ಅದೇ ದಿನ ಮಧ್ಯಾಹ್ನ ಒಂದು ಗಂಟೆಗೆ ಪ್ರಸಾದ ಮಹಾಪ್ರಸಾದ ಇರ್ತದೆ. ಜೊತೆಗೆ ಸಂಜೆ ಆರು ಗಂಟೆಗೆ ಕುಂಕುಮಾರ್ಚನೆ ಇರ್ತದೆ, ದೇವಿ ಕುಂಕುಮಾರ್ಚನೆ. ಮತ್ತು ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಗ್ಗೆ ಒಂಬತ್ತು ಹದಿನೈದರಿಂದ ಮಹಾಗಣಪತಿ ಪೂಜೆ ಮತ್ತು ಮಹಾಸಂಕಲ್ಪ, ಪುಣ್ಯಾವಚನ ಮತ್ತು ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಹಾಗೂ ಸಪ್ತಶತಿ ಪಾರಾಯಣ ಇರ್ತದೆ. ಹಾಗೂ ಒಂದು ಗಂಟೆಗೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಮತ್ತು ಸಂಜೆ ಲಲಿತ ಸಹಸ್ರನಾಮ ಪಠಣೆ ಆಗುತ್ತದೆ. ಮತ್ತು ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾಚಂಡಿ ಹೋಮ, ನವಚಂಡಿ ಹೋಮ ನವಚಂಡಿ ಹೋಮ ಮತ್ತು ಪೂರ್ಣಾಹುತಿ ಮತ್ತು ಒಂದು ಒಂದೂವರೆಗೆ ಪ್ರಸಾದ. ಮತ್ತು ಸಂಜೆ ಶ್ರೀ ಕಲ್ಮಠದ ಹತ್ತಿರ ಇರತಕ್ಕಂಥ ಗಾಳಮ್ಮ ದೇವಸ್ಥಾನದಿಂದ ಭವ್ಯ ಮೆರವಣಿಗೆಯೊಂದಿಗೆ ಎಲ್ಲ ಒಂದು ವಾದ್ಯಗಳೊಂದಿಗೆ ಒಂದು ಒಂದು ಭವ್ಯ ಮೆರವಣಿಗೆ ಇರ್ತದೆ. ಆ ದಿನ ಒಂದು ಬಾಣ ಬಿರುಸುಗಳಿಂದ ಅಮ್ಮನ ಒಂದು ಮೆರವಣಿಗೆ ಇರುತ್ತದೆ. ಮತ್ತು ಅದೇ ದಿನ ಅದೇ ಅದೇ ಒಂದು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ, ಅಭಿಷೇಕ, ಅಲಂಕಾರ ಮತ್ತು ಪೂಜೆ ಇರುತ್ತದೆ.
ಈ ಒಂದು ಕಾರ್ಯಕ್ರಮಕ್ಕೆ ಗಂಗಾವತಿಯ ಮತ್ತು ಸುತ್ತಮುತ್ತಲಿನ ಎಲ್ಲ ಜನರು, ಸುತ್ತಮುತ್ತಲಿನ ಇರ್ತಕ್ಕಂಥ ಎಲ್ಲ ಗ್ರಾಮದ ಜನರು ಈ ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸ್ಕೊಳ್ತೇನೆ. ಅದರ ಜೊತೆಗೆ ಈ ಗ್ರಾಮ ದೇವತೆ ಅಂದರೆ ಒಂದು ನಮ್ಗೆ ನಮಗೆ ಕಾಯೋ ದೇವತೆ. ನಮಗೆ ಪ್ರತಿಯೊಂದು ಹೆಜ್ಜೆಗೂ ನಮಗೊಂದು ಕಾಯ್ತಾಳ ದೇವಿ. ಅದಕ್ಕೋಸ್ಕರ ಈ ದೇವಿ ಭಯಂಕರ ಶಕ್ತಿವಾದ ದೇವತೆ ಗಂಗಾವತಿಗೆ. ಯಾಕಂದರೆ ನಂದು ಸ್ವಂತ ಅನುಭವ ಭಾಳಷ್ಟು ಆಗಿದ್ದಾವೆ ಈ ದೇ- ದೇವಿ ಮೇಲೆ. ಆದ ಕಾರಣ ದಯವಿಟ್ಟು ಎಲ್ಲ ಗ್ರಾಮಸ್ಥರು ಈ ಒಂದು ಜಾತ್ರೆಗೆ ಬಂದು ಯಶಸ್ವಿಗೊಳಿಸಿ ತಮ್ಮ ಒಂದು ತನು ಮನ ಧನದಿಂದ ಆ, ಒಂದು ಈ ಸೇವೆ ಸಲ್ಲಿಸಬೇಕಾಗಿ ತಮ್ಮಲ್ಲಿ.